Hey guys, welcome back to my YouTube channel.
ಈಗ ನಾನು ಗೆಟ್ ರೆಡಿ ವಿತ್ ಮೀ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವಾಯ್ಸ್ ರೆಕಾರ್ಡ್ ಮಾಡಿದ್ದೆ ವಿತ್ ವಿಡಿಯೋ, ಬಟ್ ವಾಯ್ಸ್ ಸರಿಯಾಗಿ ಕ್ಯಾಪ್ಚರ್ ಆಗಿರಲಿಲ್ಲ. ತುಂಬ ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಸೊ ಅದಕ್ಕೆ ನಾನೀಗ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಫಸ್ಟೇ ಪ್ರೈಮರ್ ಆ್ಯಂಡ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೆ. ಈಗ ಫೌಂಡೇಶನ್ ಅಪ್ಲೈ ಮಾಡ್ತಿದ್ದೀನಿ. ಲ್ಯಾಕ್ಮಿ ಫೌಂಡೇಶನ್ ಅಪ್ಲೈ ಮಾಡ್ತಿದ್ದೀನಿ. ನಾನು ಯೂಶ್ವಲಿ ಮ್ಯಾಕ್ ಅಥವಾ ಲ್ಯಾಕ್ಮಿ, ಮೆಬೆಲಿನ್ ಯಾವುದಾದ್ರೂ ಯೂಸ್ ಮಾಡ್ತೀನಿ. ಇದು ಮೂರು ನನಗೆ ಚೆನ್ನಾಗಿ ಸೆಟ್ ಆಗುತ್ತೆ. ಹೋಲ್ ಡೇ ಅಂದರೆ ನಾನು ಮ್ಯಾಕ್ ಯೂಸ್ ಮಾಡ್ತೀನಿ ಫಂಕ್ಷನ್ಸ್ಗೆಲ್ಲನೂ. ಲೈಕ್ ನಾರ್ಮಲ್ ಡೇಗೆಲ್ಲ ಮೆಬ್ಲಿನ್ ಮತ್ತು ಲ್ಯಾಕ್ಮಿ ಯೂಸ್ ಮಾಡ್ತೀನಿ. ಮ್ಯಾಕ್ ಫೌಂಡೇಶನ್ ನಾನು ಕೆಳಗೆ ರೂಮಲ್ಲಿ ಇಟ್ಬಿಟ್ಟಿದ್ದೆ. ಸೊ ಲ್ಯಾಕ್ಮಿ ಫೌಂಡೇಶನ್ ತೊಗೊಂಡು ಹೋಗಿದ್ದೆ. ಸೊ ಅದರಲ್ಲೇ ಮಾಡೋಣ ಅಂತ ಶೂಟ್ ಮಾಡ್ಕೋತಾ ಇದ್ದೀನಿ. ನನಗೆ ಲ್ಯಾಕ್ಮಿ, ಮೆಬ್ಲಿನ್ ಮತ್ತು ಮ್ಯಾಕ್ ಮೂರು ಸೆಟ್ ಆಗುತ್ತೆ. ಬಟ್ ಮ್ಯಾಕ್ ಸ್ವಲ್ಪ ಎಕ್ಸ್ಟ್ರಾ ಪರ್ಫೆಕ್ಷನ್ ಕೊಡುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಮ್ಯಾಕೆ ಯೂಸ್ ಮಾಡ್ತೀನಿ. ಆ್ಯಂಡ್ then ಈಗ ನಾನು ಕನ್ಸಿಲರ್ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಮೆಬ್ಲಿನ್ದು. ಮೆಬ್ಲಿನ್ ಕನ್ಸಿಲರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಕಣ್ಣು ಮೇಲೇನೂ ಯೂಸ್ ಮಾಡಬೇಕು. ನಾನು ತುಂಬ ಬೇಗ ಬೇಗ ರೆಡಿ ಆಗ್ತಿದ್ದೀನಿ. ಆ್ಯಕ್ಚುಲಿ ಟೈಮ್ ಆಗಿಬಿಟ್ಟಿತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ. ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಬಟ್ ವಾಯ್ಸ್ ಕ್ಲಿಯರಾಗಿ ಬಂದಿರಲಿಲ್ಲ. ಆ್ಯಂಡ್ ಈಗ ನಾನು ಮೆಬ್ಲಿನ್ ಪೆನ್ಸಿಲ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಅದು ಶೇಡ್ ಅಂತೂ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ರೆಡ್ ಶೇಡ್, ಅದು ತುಂಬ ಡಾರ್ಕ್ ಕಲರು. ಸೊ ನಾನೀಗ ರಿನಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಫ್ಯಾಬ್ 5 ಇದೆಯಲ್ಲ ಅದು, ಅದರಲ್ಲಿ 5 ಕಲರ್ಸು ತುಂಬ ಚೆನ್ನಾಗಿರುತ್ತೆ. ನ್ಯೂಡ್ ಕಲರ್ಸು ಚೆನ್ನಾಗಿರುತ್ತೆ ಆ್ಯಂಡ್ ಡಾರ್ಕ್ ಡಾರ್ಕ್ ಕಲರ್ಸು ತುಂಬ ಚೆನ್ನಾಗಿದೆ. ಸೊ ಅದನ್ನೇ ನಾನು ಟಿಂಟ್ ಥರ ಯೂಸ್ ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಲಿಮಿಟೆಡ್ ಪ್ರಾಡಕ್ಟ್ಸ್ ಎತ್ಕೊಬಂದು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಮಧ್ಯದಲ್ಲಿ ಹೋಗಿ ಮತ್ತೆ ತರೋದಕ್ಕಾಗೋದಿಲ್ಲ ಅಂತ ಅದರಲ್ಲೇ ಯಾವುದಿದೆಯೋ ಅದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಸೊ ನಾನೀಗ ಸ್ವಲ್ಪ ಮೇಕಪ್ ಎಲ್ಲ ಕಮ್ಮಿ ಮಾಡ್ಕೋತಿದ್ದೆ ಬೇಬಿ ಆದಮೇಲೆ. ಲೈಕ್ ಆಚೆ ಹೋಗ್ಬೇಕಂದ್ರೆ ಜಸ್ಟ್ ಐಲೈನರ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಿದ್ದೆ, ಫೌಂಡೇಶನ್ ಕೂಡ ಯೂಸ್ ಮಾಡ್ತಿರಲ್ಲ. ಸೊ ಈಗೆಲ್ಲ ಸ್ಟಾರ್ಟ್ ಮಾಡ್ತಿರೋದಕ್ಕೆ ಎಲ್ಲ ಮತ್ತೆ ಎತ್ತಿಟ್ಕೋಬೇಕು. ಆ್ಯಂಡ್ then ಈಗ ಇಯರಿಂಗ್ ಹಾಕೋತಾ ಇದ್ದೀನಿ. ಇಯರಿಂಗ್ ತೊಗೊಂಡು ನಾನು ಆಲ್ಮೋಸ್ಟ್ 3-4 ಇಯರ್ಸ್ ಆಯಿತು. ಬಟ್ ಇದೇ ನಾನು ಸೆಕೆಂಡ್ ಟೈಮ್ ಹಾಕೋತಾ ಇರೋದು. ಆ್ಯಂಡ್ ಈ ಸ್ಯಾರಿ ಬಂದು ನಾನು ಮೈಸೂರು ಸಿಲ್ಕ್ ಸ್ಯಾರಿ ಮೈಸೂರಲ್ಲಿ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತೂ ಹೇಳೋದೇ ಬೇಡ. It's like fabulous, ತುಂಬ ಚೆನ್ನಾಗಿರುತ್ತೆ, ಹಾಕೊಂಡಿದ್ದ ಥರನೇ ಇರಲ್ಲ. ಈಗ ಬೇಸಿಗೆಗಂತೂ ಮೈಸೂರು ಸಿಲ್ಕ್ ಸ್ಯಾರೀಸ್ ಬೆಸ್ಟ್ ಅಂತಲೇ ಹೇಳ್ಬೋದು.
ಆ್ಯಂಡ್ ನಾನು ಕಣ್ಣಿಗೆ ಕಾಜಲ್, ಮಸ್ಕಾರ, ಐಲೈನರ್ ಏನೂ ಅಪ್ಲೈ ಮಾಡಿಲ್ಲ. Because ಈಗ ತುಂಬ ಬಿಸಿಲಿರೋದಕ್ಕೆ ನನಗೆ ಫುಲ್ ಕಣ್ಣೆಲ್ಲ ರಬ್ ಮಾಡ್ಬೇಕು ಅನ್ಸುತ್ತೆ. ನನಗೆ ತುಂಬ ಇಚ್ಚಿಂಗ್ ಇಚ್ಚಿಂಗ್ ಅನ್ಸುತ್ತೆ ಕಣ್ಣು. ಐಲೈನರ್ ಯೂಸ್ ಮಾಡಿದ್ರೆ ನನಗೆ ತುಂಬ ಇಚ್ಚಿಂಗ್ ಅನ್ಸುತ್ತೆ. ಅದು ಈ ಬಿಸಿಲಲ್ಲಂತೂ ನನಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ.
Guys, welcome back to my YouTube channel. ಈಗ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಂದಿ ಹಿಲ್ಸಿಗೆ ಹೋಗೋ ಹತ್ರ ನನ್ನ ಹಸ್ಬೆಂಡ್ ಅವರ ಊರಿದೆ. ಅಂದರೆ ಅವ್ರು ಹುಟ್ಟಿದ ಊರು. ಅವರು ಸ್ವಂತ ಮನೆ ಇರೋದು ಹೆಸರುಘಟ್ಟದಲ್ಲಿ, ಬಟ್ ಹುಟ್ಟಿದ ಊರು ಲೈಕ್ ನಾವು ದೇವರು ಮಾಡೋದೆಲ್ಲ, ಮುನೇಶ್ವರ ಮಾಡೋದೆಲ್ಲ ನಂದಿ ಹಿಲ್ಸ್ ಹತ್ರ. ಸೊ ಅಲ್ಲಿಗೆ ಪೂಜೆ ಮಾಡ್ಕೊಬರೋಣ ಅಂತ ಹೋಗ್ತಿದ್ದೀವಿ, ಮುನೇಶ್ವರ ಮಾಡ್ಕೊಬರೋದಕ್ಕೆ. ನಿಮಗೂ ತೋರಿಸ್ತೀನಿ ಎಲ್ಲಿ ಹೋಗ್ತಿದ್ದೀವಿ ಅಂತ. ಇದು ಮೈಸೂರು ಸಿಲ್ಕ್ ಸ್ಯಾರಿ. ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ ಅಂದರೆ. ಆ್ಯಕ್ಚುಲಿ ನನ್ನ ಹತ್ರ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಪ್ಲೇನ್ ಸ್ಯಾರೀಸೇ ಇರೋದು. ಈಗ ಬಂದಿದೆಯಲ್ಲ 3D collection, ಅದು ತಗೋಬೇಕು. ನನ್ನ ಹತ್ರ ಇರೋ ಸ್ಯಾರೀಸ್ ಎಲ್ಲ ಪ್ಲೇನ್ ಸ್ಯಾರೀಸ್. ನನ್ನ ಹತ್ರ, ನಮ್ಮ ಮಮ್ಮಿ ಹತ್ರ ಇರೋ silk all plain sarees. Mysore silk sarees ನನಗೆ ತುಂಬ ಇಷ್ಟ. ಆ್ಯಕ್ಚುಲಿ ನಮ್ಮ ಮಮ್ಮಿ ಬರಬೇಕಿತ್ತು, ಬಟ್ ಹಬ್ಬಕ್ಕೆ ನಾವು ಮನೇಲಿ ಹೋಮ ಎಲ್ಲ ಮಾಡಿಸ್ತಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇದೆ, ಅದಕ್ಕೆ ಬರಲಿಲ್ಲ. ಇಲ್ಲಾಂದರೆ ನಮ್ಮ ಮಮ್ಮಿ ಬರ್ತಿದ್ರು. ನಮ್ಮ ಮಮ್ಮಿ ಬಂದ್ರೇ ನನಗೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಇನ್ನು ಟಿಫನ್ ಕೂಡ ಮಾಡಿಲ್ಲ. ಗ್ರೀನರಿ ಎಷ್ಟು ಚೆನ್ನಾಗಿದೆ. ಬ್ಯಾಂಗ್ಳೂರಲ್ಲಿ ಈ ಥರ ಎಲ್ಲ ನೋಡೋದಕ್ಕೆ ಸಿಗೋದಿಲ್ಲ.
ಕಾರಿಂದನೇ ಕಾಣ್ತದೆ. ಸೊ ಹಿಂಗೆ ಹೋದರೆ ನಮ್ಮ ಫಾರ್ಮ್ ಹೌಸ್ ಸಿಗುತ್ತೆ, ಸಾರಿ ಫಾರ್ಮ್ ಸಿಗುತ್ತೆ. ಫಾರ್ಮ್ ಹೌಸ್ ಮಾಡಬೇಕು ಆ್ಯಕ್ಚುಲಿ. ಹಿಂಗೆ ಹೋದರೆ ನಮ್ಮದು ಫಾರ್ಮ್ ಸಿಗುತ್ತೆ. ಇವಾಗ ನಮ್ಮದು ಜಮೀನೆಲ್ಲ ಫುಲ್ ಖಾಲಿ ಇದೆ, ಇನ್ನೂ ಏನೂ ಹಾಕಿಲ್ಲ. ಪೊಮೊಗ್ರಾನೆಟ್ ಹಾಕಬೇಕು ಅಂದ್ಕೊಂಡಿದ್ದಾರೆ, ನೋಡೋಣ.
ನೋಡಿ, ಈ ಥರ ಮಡಿಕೆಲಿ ಅನ್ನ ಮಾಡಿ ಎಡೆ ಹಾಕಬೇಕು. ಆ್ಯಕ್ಚುಲಿ ನಾನ್ ವೆಜ್ಜು ಮಾಡಬೇಕು, ಬಟ್ ಮಮ್ಮಿ ಯಾರೂ ಬಂದಿರಲಿಲ್ಲ ನಮ್ಮ ಜೊತೆ. ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಮಾಡಿರಲಿಲ್ಲ. ಸೊ ಪೂಜೆ ಆದಮೇಲೆ ನಾನು ಎಳ್ನೀರು ಕುಡಿತಾ ಇದ್ದೀನಿ. ಎಳ್ನೀರು ಕುಡಿದ್ಬಿಟ್ಟು ಸೊ ಆನ್ the way ಊಟ ಮಾಡಿಕೊಂಡು ಮನೆಗೆ ಹೋಗಿದ್ದು. ಅಲ್ಲಿ ನಾನು ಡಿನ್ನರ್ ಪ್ರಿಪೇರ್ ಮಾಡಿದ್ದೆ. ಇಲ್ಲಿ ಕೋಳಿ ಎಲ್ಲ ಕಟ್ ಮಾಡ್ಕೊಂಡು ಹೋಗಿದ್ವಿ ಅಲ್ಲ, ಸೊ ಅದನ್ನು ನಾನು ಚಿಕನ್ ನಾಟಿ ಕೋಳಿ ಸಾಂಬಾರ್, ಚಿಕನ್ ಫ್ರೈ, ರಸಮ್ ಅನ್ನ ಎಲ್ಲ ಮಾಡಿದ್ದೆ. ಬಟ್ ತುಂಬ ಕಷ್ಟ ಆಯಿತು. ಇವಾಗ ಬಿಸಿಲಲ್ಲಿ ಎಲ್ಲೂ ಹೊರಗೆ ಹೋಗೋದು ಬೇಡ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಇದೆಲ್ಲ ಇಂಪಾರ್ಟೆಂಟ್ ಅಲ್ವಾ, ದೇವ್ರು ಮಾಡ್ಕೊ ಬರಲೇಬೇಕು. ಸೊ ಹಾಗಾಗಿ ಹೋಗಿದ್ದಿದ್ದು. ಸೊ ಹೋಗಿ ಬರೋಷ್ಟರಲ್ಲಿ ನನಗಂತೂ ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಬಟ್ ಆದರೂ ಚಿಕನ್ ಸಾಂಬಾರೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಯಾಕಂದರೆ ದೇವ್ರು ಮಾಡಿದ್ದಿದ್ದಲ್ವಾ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇದೇ ನಮ್ಮ ಹೆಸರುಘಟ್ಟ ರೋಡು. ಇಲ್ಲೇ ಆ್ಯಕ್ಚುಲಿ ನಾನು ಕಾರ್ ಕಲ್ತಿದ್ದು ಕೂಡ. ಈ ರೋಡಲ್ಲೇ ನಾನು ಕಾರ್ ಕಲ್ತಿದ್ದು, ಬಟ್ ಫುಲ್ ಕಂಪ್ಲೀಟಾಗಿ ಕಲ್ತಿಲ್ಲ. ಇದು ಟೆಂಪಲ್ ಹತ್ರ ತೊಗೊಂಡಿದ್ದಿತ್ತು ವಿಡಿಯೋ. ಆ್ಯಂಡ್ ನಾನು ಫುಲ್ ರೆಸಿಪಿ ಆದಮೇಲೆ ಶೂಟ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ತುಂಬ ಸುಸ್ತಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ವಾಪಸ್ ಮನೆಗೆ ಬಂದುಬಿಟ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.